ನಾನು ಅನೇಕ ಕಲಾವಿದರನ್ನ, ಸಾಹಿತಿಗಳನ್ನ ವಯಸ್ಸಾದಾಗ, ಅನಾರೋಗ್ಯದಿಂದಿರುವಾಗ ನೋಡಿದ್ದೀನಿ. ಅವರ ಪರಿಸ್ಥಿತಿ ಭಾಳ ಗಂಭೀರ, ಹೀನಾಯವಾದ ಪರಿಸ್ಥಿತಿ ನೋಡಿದೆ. ದೊಡ್ಡ ಹೆಸರು ಮಾಡಿ, ದೊಡ್ಡ ಸಾಧನೆ ಮಾಡಿ ಎಲ್ಲ ಅವ್ರ ಬಗ್ಗೆ ಬರೆದರು. ಆದರೆ ಇಳಿ ವಯಸ್ಸಿನಲ್ಲಿ ಅನಾರೋಗ್ಯದಲ್ಲಿದ್ದಾಗ, ಆರ್ಥಿಕ ತೊಂದರೆಯಲ್ಲಿ ಮುಗ್ಗಟ್ಟಿದ್ದಾಗ ಅವರು ಕೊನೆ ಕಾಲದಲ್ಲಿ ಭಾಳ ಕಷ್ಟಪಡ್ತಾರೆ. ನನ್ನ ದೃಷ್ಟಿಯಲ್ಲಿ ಸರ್ಕಾರ ಇಂಥ ಪರಿಸ್ಥಿತಿಯಲ್ಲಿ ಸರ್ಕಾರ ಮತ್ತು ಸಮಾಜ ಒಟ್ಟುಗೂಡಿ ಸಾಧಕರು, ಕಲಾವಿದರು, ಸಾಹಿತಿಗಳು ಕಷ್ಟದಲ್ಲಿದ್ದಾಗ, ವಯಸ್ಸಾದಾಗ, ಆರ್ಥಿಕ ದುರ್ಬಲರಾದಾಗ, ಅನಾರೋಗ್ಯದಿಂದ ಬಳಲಿದ್ದಾಗ ಅವರಿಗೆ ಸಹಾಯ ಸಹಕಾರ ಮಾಡಿದರೆ ಅದೇ ದೊಡ್ಡ ಅರ್ಥಪೂರ್ಣ ಮತ್ತು ಉಪಯುಕ್ತ ಪ್ರಶಸ್ತಿ. ಆ ಕೆಲಸ ಸರ್ಕಾರ ಸಮಾಜ ಮಾಡಬೇಕು. ಈ ಸಮಾರಂಭವನ್ನು ನೋಡ್ತಾ ಇದ್ದಾಗ, ನಾವೆಲ್ಲ ಸಾಕ್ಷಿಯಾಗಿದ್ದಾಗ, ಇದೊಂದು ಅತ್ಯಂತ ಗುಣಮಟ್ಟದ ಸಮಾರಂಭ ಅಂತ ಅಂದ್ಕೊಂಡಿದ್ದೀನಿ ನಾನು. ಸಾಂಸ್ಕೃತಿಕ ಸಮಾರಂಭ ಜೊತೆಗೆ ನೋಡಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರನ್ನ, ವೇದಿಕೆ ಮುಂಭಾಗಿರ್ತಕ್ಕಂಥ ಎಲ್ಲರೂ ನೋಡಿದಾಗ ಎಲ್ಲರೂ ಒಂದೊಂದು ರೀತಿಯಿಂದ ಸಾಹಿತ್ಯ, ಕಲೆ, ಸಂಸ್ಕೃತಿಗಳಲ್ಲಿ ವಿಶೇಷವಾದಂಥ ಕಾಳಜಿಯನ್ನು ಹೊಂದಿದಂಥವರು ಗೊತ್ತಾಗ್ತದೆ. ಡಾಕ್ಟರ್ ವೇಮಗಲ್ ನಾರಾಯಣ ಸ್ವಾಮಿಯವರು 36 ವರ್ಷ ದಕ್ಷ ಪೊಲೀಸ್ ಅಧಿಕಾರಿಯಾಗಿ, ನಂತರ ಈ ಪ್ರತಿಷ್ಠಾನವನ್ನು ನಿವೃತ್ತಿ ನಂತರ ಸ್ಥಾಪನೆ ಮಾಡಿ ಸ್ವತಃ ದೊಡ್ಡ ಕಲಾವಿದರಾಗಿ ಅನೇಕ ಪ್ರಶಸ್ತಿಗಳನ್ನು ಈಗಾಗಲೇ ಅವ್ರ ಬಗ್ಗೆ ಹೇಳಿದ್ದಾರೆ, ನಾನು ಅದನ್ನು ರಿಪೀಟ್ ಮಾಡೋದಿಲ್ಲ. ಅನೇಕ ಜನ ಅಧಿಕಾರಿಗಳಾಗಿದ್ದವರು ಕೂಡ ಸಾಹಿತ್ಯ ಕ್ಷೇತ್ರದಲ್ಲಿ, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ PK Shivaram ಅವರು ಒಬ್ಬರು. ವೇಮಗಲ್ ನಾರಾಯಣ ಸ್ವಾಮಿ ಅವರು ಹೇಳಿದಂತೆ ನಮ್ಮ ಹಿಂದಕ್ಕಿನ ಸಿದ್ದಯ್ಯ ಪುರಾಣಿಕರಿದ್ದರು. ಅನೇಕರು ಆಡಳಿತದಲ್ಲಿದ್ದುಕೊಂಡು ಕೂಡ ಸಾಹಿತ್ಯ ಕ್ಷೇತ್ರದಲ್ಲಿ, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಕೊಡುಗೆಗಳನ್ನು ನೀಡಿ ತಮ್ಮ ಛಾಪ ಮೂಡಿಸಿದ್ದಾರೆ. ಡಾಕ್ಟರ್ ವೇಮಗಲ್ ನಾರಾಯಣ ಸ್ವಾಮಿಯವರೇ, ನಿಮ್ಮ ದಕ್ಷತೆ, ನಿಮ್ಮ ಸೇವೆ, ಸಾಧನೆ ಈ ಪ್ರತಿಷ್ಠಾನದ ಮೂಲಕ ನೀವು ಸ್ವತಃ ಕಲಾವಿದರಾಗಿ ಶ್ರೇಷ್ಠ ಸಾಧಕರನ್ನು ಗುರುತಿಸಿ ಗೌರವಿಸಿ ಇದೇನು ಪ್ರಶಸ್ತಿ ಪ್ರದಾನ ಮಾಡ್ತಾಯಿದ್ದೀರಿ. ಇದು ಭಾಳ ದೊಡ್ಡ ಕೆಲಸ, ಭಾಳ ಉತ್ತಮ ಕೆಲಸ ಮಾಡಿದ್ದೀರಿ. ಇದಕ್ಕಾಗಿ ನಾನು ನನ್ನ ಮೆಚ್ಚುಗೆಯನ್ನು, ಅಭಿನಂದನೆಯನ್ನು ಮತ್ತು ಗೌರವವನ್ನು ಸಲ್ಲಿಸ್ತೀನಿ. ಭಾಳ ಒಳ್ಳೆಯ ಕೆಲಸ ಮಾಡಿದ್ದೀರಿ ವೇಮಗಲ್ ನಾರಾಯಣ ಸ್ವಾಮಿ.
ನಾಡಿನ ಶ್ರೇಷ್ಠ ಸಾಧಕರಿಗೆ ಸಂಸ್ಕೃತಿ ಸಿರಿ ಪ್ರಶಸ್ತಿ ಪ್ರದಾನ ಮಾಡಲು ನನಗೆ ಸಿಕ್ಕ ಭಾಳ ದೊಡ್ಡ ಅವಕಾಶ ಅಂತ ನಾನು ತಿಳ್ಕೊಂಡಿದ್ದೀನಿ. ದೊಡ್ಡದಾಗಿ ಈಗ 7 ಋಷಿಗಳ ನಕ್ಷತ್ರಗಳಂತ ಹೇಳಿದರು. ನಾನು ಅವ್ರನ್ನ ಸಪ್ತ ರತ್ನಗಳು ಅಂತ ಹೇಳ್ತಾ ಇದ್ದೀನಿ. ಈಗಾಗಲೇ ಪ್ರಶಸ್ತಿ ವಾಚನ ಮಾಡುವಾಗ 7 ನವರತ್ನಗಳ ಬಗ್ಗೆ ಹೇಳಿದ್ದಾರೆ. ಡಾಕ್ಟರ್ ಹಂಪ ನಾಗರಾಜರು ತಮ್ಮ ಭಾಷಣದಲ್ಲಿ ವೈಯಕ್ತಿಕವಾಗಿ ಪ್ರತಿಯೊಬ್ಬರ ಬಗ್ಗೆ ಮಾತಾಡಿದ್ದಾರೆ. ಈ ಅದರ ಬಗ್ಗೆ ನಾನು ಮತ್ತೊಮ್ಮೆ ಪುನರುಚ್ಚಾರ ಮಾಡೋದಿಲ್ಲ. ಒಂದು ಮಾತು, ಈ ಸರ್ಕಾರಿ ಆದೇಶಗಳಿಗೆ ಅಥವಾ ಕಾನೂನುಗಳಿಗೆ ಕೊನೆಗೆ ಒಂದು ಶೆಡ್ಯೂಲ್ ಅಂತಿರೋದು, ಅನುಬಂಧ ಅಂತ ಅದಕ್ಕೆ. ಈಗ ಈ ಎಲ್ಲ ಸಾಧಕರು, ಶ್ರೇಷ್ಠ ಸಾಧಕರು 7 ಜನಕ್ಕೆ ಬಗ್ಗೆ ಏನು ಹೇಳಿದ್ದಾರೆ, ನಾನು ಅವ್ರು ಹೇಳಿದ ಎಲ್ಲ ಮಾತುಗಳನ್ನು ಅನುಬಂಧಗಳು ಅಂತ ಸೇರಿಸ್ಬಿಟ್ರೆ ಸರಿ ಹೋಗ್ತದೆ, ಅದನ್ನು ಮತ್ತೆ ಹೇಳೋದ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ದೊಡ್ಡ ರಂಗೇಗೌಡರು ಪದ್ಮಶ್ರೀ, ದೊಡ್ಡ ಹಿರಿಯ ಸಾಹಿತ್ಯ ಅಂದರೆ ದೊಡ್ಡ ಸಾಹಿತಿಗಳಂತಾರೆ. ಡಾಕ್ಟರ್ ಎ ಯಲ್ಲಪ್ಪ ರೆಡ್ಡಿಯವರು ಹಿರಿಯ ಪರಿಸರವಾದಿಗಳು, ಪ್ರಜ್ಞಾವಂತ ಪರಿಸರವಾದಿಗಳು, ಬದ್ಧತೆಯ ಮತ್ತು ಕಳಕಳಿಯ ಪರಿಸರವಾದಿಗಳು. ಅದನ್ನು ನಾನು ನೋಡ್ತಾ ಇದ್ದೀನಿ. ಪ್ರೊಫೆಸರ್ ಮಲ್ಲೇಪುರಂ ವೆಂಕಟೇಶ್ ಅವ್ರ ಬಗ್ಗೆ ಡಾಕ್ಟರ್ ಹಂಪ ನಾಗರಾಜರು ಭಾಳ ಚೆನ್ನಾಗಿ ಹೇಳಿದ್ದಾರೆ. ನನಗೆ ಭಾಳ ಆತ್ಮೀಯರು. ಅವರು ಸುಮಾರು 20,000ಕ್ಕಿಂತ ಹೆಚ್ಚು ಪುಟರ ಸಾಹಿತ್ಯ ರಚನೆ ಮಾಡಿದ್ದಾರೆ. ಕೇವಲ ಸಾಹಿತ್ಯ ರಚನೆ ಅಂದರೆ ಅದು ಕ್ಲಾಸಿಕ್ ಅಂತದ್ವಲ್ಲ, ಅನೇಕ ಮೌಲಿಕ ಬಹುದೊಡ್ಡ ಗ್ರಂಥಗಳನ್ನು ಕೂಡ ಅದರಲ್ಲಿ ಒಳಗೊಂಡಿವೆ. ಸಂಸ್ಕೃತ ವಿಶ್ವವಿದ್ಯಾಲಯದ ಮೊದಲನೇ ಉಪಕುಲಪತಿಗಳು ಪ್ರೊಫೆಸರ್ ಎಸ್.ಜಿ. ಸಿದ್ದರಾಮಯ್ಯನವರು ಹಿರಿಯ ಕವಿಗಳು, ಒಳ್ಳೆಯ ವಾಗ್ಮಿಗಳು, ದೊಡ್ಡ ವಿಮರ್ಶಕರು, ದೊಡ್ಡ ಮೊದಕ್ಕಿಂತ ಗಟ್ಟಿ ಮತ್ತು ಕೆಚ್ಚದೆಯ ವಿಮರ್ಶಕರು ಅಂತ ಹೇಳ್ತಾ ಇದ್ದೀನಿ. ನಿಷ್ಠವಾಗಿ ಇದ್ದದಲ್ಲಿ ಇದ್ದದ್ದು ಹೇಳ್ತಕ್ಕಂಥದ್ದು. ಶ್ರೀ ಬಸವಲಿಂಗಯ್ಯನವರು ಹಿರಿಯ ರಂಗಕರ್ಮಿಗಳು. ಡಾಕ್ಟರ್ ಜಯಶ್ರೀ ಅರವಿಂದ್ ಅವರು ಸುಗಮ ಸಂಗೀತ, ಈಗ ಅವ್ರ ಬಗ್ಗೆ ಈಗಾಗಲೇ ಅವ್ರ ಬಗ್ಗೆ ಹೇಳಿದ್ದಾರೆ, ಈಗ ಆಡಿದವರೆಲ್ಲ ಅವ್ರ ಶಿಷ್ಯರೇ ಅಂತ ಹೇಳಿದ್ದಾರೆ. ಆದ್ದರಿಂದ ನಿಮ್ಮ ವ್ಯಕ್ತಿತ್ವ ಎಷ್ಟು ದೊಡ್ಡದು ಅಂತ ಗೊತ್ತಾಗ್ತದೆ. ಡಾಕ್ಟರ್ RK ಶೆಟ್ಟಿಯವರು ಹೊರನಾಡ ಸಂಸ್ಕೃತ ಸಂಘಟನೆ ಮುಂಬೈನಲ್ಲಿದ್ದುಕೊಂಡು, ಡಾಕ್ಟರ್ RK ಶೆಟ್ಟಿಯವರೇ, ನೀವು ಮುಂಬೈನಲ್ಲಿ ಅಥವಾ ಬೇರೆ ಎಲ್ಲೇ ಕಡೆ ಹೋದರೂ ಕೂಡ ಕನ್ನಡ ಅನ್ನೋದನ್ನು ನೀವು ರಾಯಭಾರಿಗಳು, ಆ ಕೆಲಸ ನೀವು ಮಾಡಬೇಕು ಅಂದ್ಕೊಂಡಿದ್ದೀನಿ ಆ ದೃಷ್ಟಿಯಿಂದ.
ಇಂಥ ಶ್ರೇಷ್ಠ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಮಾಡ್ತಕ್ಕಂಥ ಸೌಭಾಗ್ಯ ನನಗೆ ಸಿಗ್ತಿಲ್ಲ. ನನಗೇನು ಅನ್ನಿಸ್ತಾ ಇದೆ ಅಂದರೆ, ಅವರ ಸಾಧನೆಯನ್ನು ನೋಡಿದಾಗ ನಮ್ಮ ಸಾಧನೆ ಭಾಳ ಕಡಿಮೆ ಅನ್ನಿಸ್ತದೆ. ವಿನಯದಿಂದ ಹೇಳ್ತಾ ಇದ್ದೀನಿ ಮಾತು. ಆದರೆ ಅಂಥವ್ರಿಗೆ ಪ್ರಶಸ್ತಿ ಪ್ರದಾನ ಮಾಡ್ತಕ್ಕಂಥ ಅವಕಾಶ ನನಗೆ ಸಿಗ್ತಿಲ್ಲ. ಇವತ್ತು ನನಗೆ ಇದೊಂದು ದೊಡ್ಡ ಗೌರವ ಸಿಕ್ಕಿದೆ. ನನಗೂ ಇದೊಂದು ಪ್ರಶಸ್ತಿನೇ ಅಂದ್ಕೊಂಡಿದ್ದೀನಿ ನಾನು. ವೇಮಗಲ್ ನಾರಾಯಣ ಸ್ವಾಮಿ, ಈ ಮೂಲಕ ನೀವು ನನಗೂ ಒಂದು ಪ್ರಶಸ್ತಿ ಕೊಟ್ಟಿದ್ದೀರಿ, ಇದಕ್ಕಾಗಿ ನಿಮಗೆ ಅಭಿನಂದನೆಗಳು. ಇಲ್ಲಿರ್ತಕ್ಕಂಥ ಕನ್ನಡ ನಾಡಿನ ಶ್ರೇಷ್ಠ ಸಾಧಕರು, ಅವರ ಸಾಧನೆ ಅವರ ದೊಡ್ಡ ಪ್ರಶಸ್ತಿ. ಜನ ರತ್ನಗಳನ್ನು ಹುಡುಕೊಂಡು ಹೋಗಬೇಕು, ರತ್ನಗಳು ಜನರನ್ನು ಹುಡುಕೊಂಡು ಹೋಗಬೇಕಾದ ಅವಶ್ಯಕತೆ ಇಲ್ಲ. ಜನರ ರತ್ನಗಳನ್ನು ಹುಡುಕೊಂಡು ಹೋಗ್ಬೇಕು, ರತ್ನಗಳು ಜನರನ್ನು ಹುಡ್ಕೊಂಡು ಹೋಗ್ತಕ್ಕಂಥ ಅವಕಾಶ ಇಲ್ಲ. ಆದ್ದರಿಂದ ಈ ವೇಮಗಲ್ಲ ಪ್ರತಿಷ್ಠಾನದವರು ಈ ಸಪ್ತ ರತ್ನಗಳನ್ನು ಹುಡುಕಿ ಪ್ರಶಸ್ತಿ ನೀಡುವ ಉತ್ತಮ ಕೆಲಸ ಮಾಡಿದ್ದೀರಿ. ನಿಮಗೆ ಮೆಚ್ಚುಗೆ ಮತ್ತು ಧನ್ಯವಾದಗಳು. ಭಾಳ ಒಳ್ಳೆ ಒಳ್ಳೆ ಈ ಆಯ್ಕೆ ನೋಡಿದರೆ ಒಬ್ಬರಿಗಿಂತ ಒಬ್ಬರು ಅವರವರ ಕ್ಷೇತ್ರದಲ್ಲಿ ಸಾಧಕರಿದ್ದಾರೆ. ಅರ್ಹರಿಗೆ, ಯೋಗ್ಯರಿಗೆ ಪ್ರಶಸ್ತಿ ಕೊಟ್ಟಾಗ ಪ್ರಶಸ್ತಿ ಘನತೆ ಹೆಚ್ಚಾಗ್ತದೆ. ಪ್ರಶಸ್ತಿ ಹೇಗಿರ್ಬೇಕಾದ್ರೆ ಪ್ರಶಸ್ತಿ ಕೊಡುವವರಿಗೆ, ಪ್ರಶಸ್ತಿ ಪಡೆಯುವವರಿಗೆ ಇಬ್ಬರಿಗೂ ಗೌರವ ಅನಿಸ್ಬೇಕು. ಯಾವ ಸಂಸ್ಥೆ ಈಗ ಇದೇ ಸಾಂಸ್ಕೃತಿಕ ಸಂಸ್ಥೆ ವೇಮಗಲ್ ಅವರ ಸಾಂಸ್ಕೃತಿಕ ಸಂಸ್ಥೆಗೆ ಗೌರವ ಅನಿಸ್ಬೇಕು, ಅವ್ರ ಅಭಿಮಾನ ಪಡಬೇಕು, ಓ ನಾವು ಇಂಥ ಸಾಧಕರಿಗೆ ಕೊಟ್ಟಿದ್ದೀವಿ ಅಂತ. ಆ ಪ್ರಶಸ್ತಿ ಪಡೆದವರು ಇಂಥ ಸಂಸ್ಥೆ ನಮಗೆ ಪ್ರಶಸ್ತಿ ಕೊಟ್ಟಿದೆ, ಇದೊಂದು ಒಳ್ಳೆಯ ಸಂಸ್ಥೆ ಅಂತ ಅವರಿಗೂ ಅಭಿಮಾನ ಪಡಬೇಕು. ಹಾಗಾದಾಗ ಆ ಪ್ರಶಸ್ತಿಯ ಘನತೆ ಹೆಚ್ಚಾಗ್ತದೆ. ಅನರ್ಹರಿಗೆ ಪ್ರಶಸ್ತಿ ಕೊಟ್ಟರೆ ಆ ಪ್ರಶಸ್ತಿಗೇನೆ ಅವಮಾನ. ನನ್ನ ದೃಷ್ಟಿಯಲ್ಲಿ ಅನರ್ಹರಿಗೆ ಪ್ರಶಸ್ತಿ ಕೊಟ್ಟರೆ ಆ ಪ್ರಶಸ್ತಿಗೆ ಅವಮಾನ. ಅರ್ಹರಿಗೆ ಪ್ರಶಸ್ತಿ ಕೊಟ್ಟಾಗ ಪ್ರಶಸ್ತಿಯ ಘನತೆ ಗೌರವ ಹೆಚ್ಚಾಗೋದ್ರ ಜೊತೆಗೆ ಯಾವ ಸಂಸ್ಥೆ ಪ್ರಶಸ್ತಿ ಕೊಡ್ತಾರ ಆ ಸಂಸ್ಥೆಯ ಪ್ರತಿಷ್ಠೆಯೂ ಹೆಚ್ಚಾಗ್ತದೆ. ಡಾಕ್ಟರ್ ವೇಮಗಲ್ ಅವರೇ, ಇನ್ನು ನಿಮ್ಮ ಸಾಂಸ್ಕೃತಿಕ ಪ್ರತಿಷ್ಠಾನದ ಪ್ರತಿಷ್ಠೆ ಈ ಸಾಧಕರಿಗೆ ಕೊಡೋದ್ರಿಂದ ಹೆಚ್ಚಾಗಿದೆ ಅನ್ನೋ ಮಾತನ್ನು ಇಲ್ಲಿ ನಾವು ಹೇಳಬೇಕಂದ್ರೆ, ಇದೊಂದು ಕೇವಲ ಪ್ರಶಸ್ತಿ ಪ್ರದಾನ ಸಮಾರಂಭ ಅಲ್ಲ, ಸಾಧಕರ ಸಾಧನೆಗಳನ್ನು ಸಂಭ್ರಮಿಸುವ ಮತ್ತು ಆಚರಣೆ ಮಾಡುವ ಸಮಾರಂಭ. ಕೇವಲ ಪ್ರಶಸ್ತಿ ಪ್ರದಾನ ಸಮಾರಂಭ ಅಲ್ಲ, ಈ ಸಾಧಕರ ಸಾಧನೆಗಳನ್ನು ಸಂಭ್ರಮಿಸುವ, ಆಚರಿಸುವ ಸಮಾರಂಭ. ನಾವು ಸಂಭ್ರಮಿಸೋಣ, ಇದನ್ನು ನಾವು ಆಚರಣೆ ಮಾಡೋಣ ಅಂತ ನಿಮ್ಮೆಲ್ಲರ ಪರವಾಗಿ ನಾನು ಹೇಳ್ತಾ ಇದ್ದೀನಿ. ಸಮಾಜ ಮತ್ತು ಸರ್ಕಾರ ಸಾಧಕರನ್ನು ಗುರುತಿಸಬೇಕು ಮತ್ತು ಗೌರವಿಸುವುದು ಅವರ ಕರ್ತವ್ಯ. ಹಾಗೆ ಮಾಡಿದಾಗ ಸಾಧಕರಿಗೆ ಗೌರವ, ಉದಯೋನ್ಮುಖ ಸಾಧಕರಿಗೆ ಪ್ರೇರಣೆ ಮತ್ತು ಸಾಧಕರಿಗೆ ಕೃತಜ್ಞತೆ ತೋರಿಸ್ತಕ್ಕಂಥ ಒಂದು ಭಾವನೆ, ಇವು ಮೂರು ಅದರಿಂದ ಆಗ್ತದೆ. ಸಮಾಜ, ಸರ್ಕಾರ ಸಾಧಕರನ್ನ ಗುರುತಿಸಿ ಗೌರವಿಸಿ ಪ್ರಶಸ್ತಿ ಕೊಟ್ಟಾಗ ಈ ಮೂರು ಕೆಲಸ ಆಗ್ತದೆ. ಸಾಧಕರಿಗೆ ಗೌರವ ಕೊಟ್ಟಂಗಾಯಿತು, ಉದಯೋನ್ಮುಖ ಸಾಧಕರಿಗೆ ಪ್ರೇರಣೆ ಆಯಿತು, ಮತ್ತು ಇದೇ ಒಂದು ಸಂದರ್ಭದಲ್ಲಿ ಅಂಥ ಸಾಧಕರಿಗೆ ಸಮಾಜಕ್ಕೆ ಅವರ ಕೊಟ್ಟ ಕೊಡುಗೆಗೆ ಕೃತಜ್ಞತೆ ಸಲ್ಲಿಸೋದಾಗ್ತದೆ. ಈ ಮೂರು ಕೆಲಸಗಳಾಗ್ತದೆ. ಆದ್ದರಿಂದ ಸಮಾಜ, ಸರ್ಕಾರ ಈ ಕೆಲಸ ಮಾಡಬೇಕಾಗ್ತದೆ. ನಾವು ಪ್ರಶಸ್ತಿಗಳ ಬಗ್ಗೆ ಹೇಳ್ತೀವಿ, ಇಂಥ ಪ್ರಶಸ್ತಿ ಕೊಟ್ಟರು ಭಾಳ ಸಂತೋಷ, ಯೋಗ್ಯರಿಗೆ ಪ್ರಶಸ್ತಿ ಕೊಡ್ತೀವಿ. ಆದರೆ ಪ್ರಶಸ್ತಿಗಳ ಹಿಂದೆ, ಆ ಸಾಧಕರ ಸಾಧನೆಗಳ ಹಿಂದೆ ಅವರ ಪರಿಶ್ರಮ, ಅವರ ಕಷ್ಟ, ಅವರ ತ್ಯಾಗ, ದಶಕಗಳ ನಿರಂತರ ಕೆಲಸ ತಿಳಿದರೆ ಸಾಧಕರ ಬಗ್ಗೆ ನಮ್ಮ ಗೌರವ ಹೆಚ್ಚಾಗ್ತದೆ. ಎಂಥ ಪರಿಸ್ಥಿತಿಯಲ್ಲಿ ಅವರು ಈ ಸಾಧನೆಯನ್ನು ಮಾಡಿದ, ನಿರಂತರವಾಗಿ ಮಾಡಿದ್ದಾರೆ, ಅವ್ರ ಕೆಲಸ ಹೆಚ್ಚಿಗೆ ಮೆಚ್ಕೊಳ್ತೀವಿ ನಾವು. ಸಾಧಕರು, ಕಲಾವಿದರು, ಸಾಹಿತಿಗಳು, ಇದು ನಾನು ಮೊದಲೊಮ್ಮೆ ಬೇರೆ ಕಡೆ ಹೇಳಿದ್ದೀನಿ, ಸಾಂದರ್ಭಿಕವಾಗಿ ಮತ್ತೊಮ್ಮೆ ಹೇಳೋದು ಅವಶ್ಯ ತಿಳ್ಕೊಳ್ತೀನಿ. ಅದು ನನ್ನ ಮನಸ್ಸಿನಲ್ಲಿ ಭಾಳ ಗಟ್ಟಿಯಾದ ಪರಿಣಾಮವನ್ನು ಮಾಡಿದೆ. ಏನಂದರೆ, ನಾನು ಅನೇಕ ಕಲಾವಿದರನ್ನ, ಸಾಹಿತಿಗಳನ್ನ ವಯಸ್ಸಾದಾಗ, ಅನಾರೋಗ್ಯದಿಂದಿರುವಾಗ ನೋಡಿದ್ದೀನಿ. ಅವರ ಪರಿಸ್ಥಿತಿ ಭಾಳ ಗಂಭೀರ, ಹೀನಾಯವಾದ ಪರಿಸ್ಥಿತಿ ನೋಡಿದೆ. ದೊಡ್ಡ ಹೆಸರು ಮಾಡಿ, ದೊಡ್ಡ ಸಾಧನೆ ಮಾಡಿ ಎಲ್ಲ ಅವ್ರ ಬಗ್ಗೆ ಬರೆದರು. ಆದರೆ ಇಳಿ ವಯಸ್ಸಿನಲ್ಲಿ ಅನಾರೋಗ್ಯದಲ್ಲಿದ್ದಾಗ, ಆರ್ಥಿಕ ತೊಂದರೆಯಲ್ಲಿ ಮುಗ್ಗಟ್ಟಿದ್ದಾಗ ಅವರು ಕೊನೆ ಕಾಲದಲ್ಲಿ ಭಾಳ ಕಷ್ಟಪಡ್ತಾರೆ. ನನ್ನ ದೃಷ್ಟಿಯಲ್ಲಿ ಸರ್ಕಾರ ಇಂಥ ಪರಿಸ್ಥಿತಿಯಲ್ಲಿ ಸರ್ಕಾರ ಮತ್ತು ಸಮಾಜ ಒಟ್ಟುಗೂಡಿ ಸಾಧಕರು, ಕಲಾವಿದರು, ಸಾಹಿತಿಗಳು ಕಷ್ಟದಲ್ಲಿದ್ದಾಗ, ವಯಸ್ಸಾದಾಗ, ಆರ್ಥಿಕ ದುರ್ಬಲರಾದಾಗ, ಅನಾರೋಗ್ಯದಿಂದ ಬಳಲಿದ್ದಾಗ ಅವರಿಗೆ ಸಹಾಯ ಸಹಕಾರ ಮಾಡಿದರೆ ಅದೇ ದೊಡ್ಡ ಅರ್ಥಪೂರ್ಣ ಮತ್ತು ಉಪಯುಕ್ತ ಪ್ರಶಸ್ತಿ. ಆ ಕೆಲಸ ಸರ್ಕಾರ, ಸಮಾಜ ಮಾಡಬೇಕು. ಜೀವನ ಆದರ್ಶಕ್ಕೆ, ಆಡಂಬರಕ್ಕಲ್ಲ. ಜೀವನ ಪ್ರಯೋಜನಕ್ಕೆ, ಪ್ರಚಾರಕ್ಕಲ್ಲ. ಜೀವನ ಸಾರ್ಥಕತೆಗೆ, ಸ್ವಾರ್ಥಕ್ಕಲ್ಲ. ಜೀವನ ಪ್ರೀತಿಸುವುದಕ್ಕೆ, ದ್ವೇಷಿಸೋದಕ್ಕಲ್ಲ. ಜೀವನ ಬಾಗಿ ನಡೆಯೋದಕ್ಕೆ, ಬೀಗಿ ನಡೆಯೋದಕ್ಕಲ್ಲ.
ಈ ಸಾಧಕರನ್ನು ನೋಡಿದಾಗ ಇಷ್ಟು ಸಾಧನೆ ಮಾಡಿದರೂ ಕೂಡ ಎಲ್ಲರೂ ವಿನಯವಂತರೇ, ಸಹೃದಯಗಳೇ. ಈ ಸಾಧಕರು ನೋಡಿದಾಗ ಅವರು ಈ ಬದುಕಿನ ನಾನು ಹೇಳಿದ ಮೇಲಿನ ಪಂಚಸೂತ್ರಗಳನ್ನು ಬದುಕಿನಲ್ಲಿ ಅಳವಡಿಸಿಕೊಂಡಿದ್ದಾರೆ ಅಂತ ಹೆಮ್ಮೆಯಿಂದ ಅವರ ಬಗ್ಗೆ ನಾನು ಈ ಮಾತನ್ನು ಹೇಳ್ತೇನೆ. ಇನ್ನೊಂದು ಮತ್ತು ಕೊನೆಯ ಮಾತು, ಹಣಕ್ಕೆ ವಸ್ತುಗಳನ್ನು ಕೊಂಡುಕೊಳ್ಳುವ ಶಕ್ತಿ ಇದೆ, ಮಾನವತೆಗೆ ಹೃದಯಗಳನ್ನು ಗೆಲ್ಲುವ ಶಕ್ತಿ ಇದೆ, ಪ್ರೀತಿಗೆ ಹೃದಯಗಳನ್ನು ಜೋಡಿಸುವ ಶಕ್ತಿ ಇದೆ, ಪರೋಪಕಾರಕ್ಕೆ ಪರಮಾತ್ಮನ ಕೃಪೆಯನ್ನೇ ಪಡೆಯುವ ಶಕ್ತಿ ಇದೆ. ಇದು ನಾನು ಮತ್ತೊಮ್ಮೆ ಹೇಳ್ತೀನಿ, ಹಣಕ್ಕೆ ವಸ್ತುಗಳನ್ನು ಕೊಂಡುಕೊಳ್ಳುವ ಶಕ್ತಿ ಇದೆ, ಮಾನವತೆಗೆ ಹೃದಯಗಳನ್ನು ಗೆಲ್ಲುವ ಶಕ್ತಿ ಇದೆ, ಪ್ರೀತಿಗೆ ಹೃದಯಗಳನ್ನು ಜೋಡಿಸುವ ಶಕ್ತಿ ಇದೆ, ಪರೋಪಕಾರಕ್ಕೆ, ಇದು ನಾನು ಒತ್ತಿ ಹೇಳ್ತೀನಿ, ಪರೋಪಕಾರಕ್ಕೆ ಪರಮಾತ್ಮನ ಕೃಪೆಯನ್ನೇ ತಂದುಕೊಡ್ತಕ್ಕಂಥ ಶಕ್ತಿ ಇದೆ. ಆದ್ದರಿಂದ ನಾವೆಲ್ಲ, ನನ್ನ ಸೇರಿಸ್ಕೊಂಡು ನಾವೆಲ್ಲ ಪ್ರಜ್ಞಾಪೂರ್ವಕವಾಗಿ ಹಾಗೆ ನಡೆದುಕೊಂಡ್ರೆ ಸಾರ್ಥಕತೆಯ ಜೊತೆಗೆ ಸಕಲರಿಗೆ ಲೇಸನೆ ಬಯಸುವ ಕಾರ್ಯದಲ್ಲಿ ಭಾಗಿಗಳಾಗ್ತೀವಿ. ಎಲ್ಲರಿಗೂ ನಮಸ್ಕಾರ. Dr Vemagal Narayanaswamy ಅವರೇ, ನನಗೆ ಒಂದು ಉತ್ತಮ ಅವಕಾಶವನ್ನು ಕೊಟ್ಟಿದ್ದೀರಿ. ನಿಮ್ಮ ಸಂಸ್ಥೆಗೆ ನನ್ನ ಕೃತಜ್ಞತೆಗಳು ಮತ್ತು ಧನ್ಯವಾದಗಳು. ತಮ್ಮೆಲ್ಲರಿಗೆ ಮತ್ತೊಮ್ಮೆ ನಾನು ನನ್ನ ನಮನಗಳನ್ನು ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ಶುಭವಾಗಲಿ.